ಜೋ ಇದು.
Hi hello friends, welcome back to another vlog. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬೆಳೆ ಬೆಳಗ್ಗೆನೆ ನನ್ನ ಮಾರ್ನಿಂಗ್ ರೊಟೀನ್, ಸಂಡೇ ರೊಟೀನ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು, ಹಾಗೆ Women's day ಸ್ಪೆಷಲಾಗಿ ನನ್ನ Women's day ಗೆ ಸ್ಪೆಷಲ್ ಗಿಫ್ಟೇ ಸಿಕ್ತು ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಮುಂದೆ ತೋರಿಸ್ತೀನಿ ವೀಡಿಯೋದಲ್ಲೂ ಏನು ಗಿಫ್ಟ್ ಸಿಕ್ತು ಏನು ಅಂತ ಅಂದ್ಬಿಟ್ಟು. ಹಾಗೆ ನಿಮ್ಮ ಜೊತೆಗೆ ಒಂದು ಪನ ಪರೋಟ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ ನೋಡ್ತಾ ಇದ್ದರೆ ವಿಡಿಯೋನ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆನೇ ಭಾನುವಾರ, ನಾನು ಸ್ವಲ್ಪ ಲೇಟಾಗೇ ಎದ್ವಿ. ಭಾನುವಾರ ಅಂದರೆ ಎಲ್ಲನೂ ಲೇಟಾಗೇ ಎದ್ದೇಳಿರ್ತೀವಿ. ಅವತ್ತು ನಾನ್ ವೆಜ್ ಮಾಡೋ ಥರ ಇರಲಿಲ್ಲ. ಹಾಗಾಗಿ ನಾನು ಇವತ್ತು ಬೆಳಗ್ಗೆನೇ ತಿಂಡಿ ಮಾಡೋಣ ಅಂದ್ಕೊಂಡೆ. ಇನ್ನು ಆಲ್ರೆಡಿ ಟೈಮ್ ಆಗಿತ್ತು. ತಿಂಡಿ ಒಂದು ಸರಿ, ಅಡುಗೆ ಒಂದು ಸರಿ ಅಂದರೆ ಇನ್ನೂ ಟೈಮ್ ಆಗಿಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಸೊಪ್ಪಂತೂ ಸೊಪ್ಪು ತೊಗೊಂಡ್ಬಿಟ್ಟು ಸೊಪ್ಪು ಸಾಂಬಾರೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊಪ್ಪು ಸಾಂಬಾರಿಗೆ ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಕಾಯಂತೂ ತುಂಬಾ ರೇಟ್ ಆಗಿಬಿಟ್ಟಿದ್ದಾವೆ. ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಮೂರು ಥರದ ಬೇಳೆ ಹಾಕ್ಕೊಂಡಿದ್ದೀನಿ. ಕೆಂಪು ತೊಗರಿ ಮತ್ತು ನಾರ್ಮಲ್ ತೊಗರಿ ಬೇಳೆ, ಹಾಗೆಯೇ ಒಂದು ಸ್ವಲ್ಪ ಹೆಸ್ರು ಬೇಳೆನೂ ಹಾಕ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರ್ದು, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ಅಲ್ಲಿ ಸಾಂಬಾರಿಗೆ ಇಟ್ಬಿಟ್ಟು ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆಲ್ಲ ಜೋಡಿಸಿ ಇಟ್ಬಿಟ್ರೆ ಇನ್ನು ಬೇಗನೆ ಕೆಲಸ ಮುಗಿಯುತ್ತಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಭಾನುವಾರದೊತ್ತು ನನಗೆ ಬೆಳಗ್ಗೆನೇ ಎದ್ದು ತಿಂಡಿ ಅದೆಲ್ಲ ಮಾಡೋಕ್ಕೆ ಒಂಥರ ಹಿಂಸೆ. ಒಂದೇ ಸರಿ ಪ್ರತಿ ಭಾನುವಾರನೂ ನಾನು ಯಾವಾಗಲೂ ಆದಷ್ಟು ಅಡುಗೆನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತಿಂಡಿ ಎಲ್ಲ ಮಾಡೋದು ಕಮ್ಮಿನೇ ಅಂತಲೇ ಹೇಳ್ಬೋದು. ಏನಾದರೂ ಇಡ್ಲಿಗೆ ದೋಸೆಗೆ ಆ ಥರ ನೆನೆಸಿದ್ರೆ ಮಾಡ್ತೀನಿ. ಇಲ್ಲ ಇನ್ನು ಬೇಗನೆ ಎದ್ದಿದ್ದೀನಿ ಅಂದರೆ ತಿಂಡಿ ಮಾಡಿಬಿಟ್ಟು ಅಡುಗೆ ಮಾಡ್ಕೊತೀನಿ, ಈ ಥರ ಇರುತ್ತೆ. ಇನ್ನು ಈ ಕಡೆ ಸಾಂಬಾರಿಗೆ ರೆಡಿ ಮಾಡಿದೆ, ಆಗಲೇ ವಿಷಲ್ಲೂ ಕೂಗಿತ್ತು. ಅದು ಆರಲಿ ಅಂತ ಅಂದ್ಬಿಟ್ಟು ಆ ಕಡೆ ಶಿಫ್ಟ್ ಮಾಡಿ ಈ ಕಡೆ ರೈಸ್ಗೆ ಇಟ್ಕೊತಾ ಇದ್ದೀನಿ. ಹಾಗೆಯೇ ಈ ಕಡೆ ನಾನು ಮುದ್ದೆಗೂ ಇಟ್ಕೊಂಡಿದ್ದೆ, ಮುದ್ದೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಆಲ್ರೆಡಿ ಹತ್ತುವರೆ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತಲ್ವ, ಹಂಗಾಗಿ. ಇನ್ನು ಬೇಸಿಗೆ ಶುರುವಾಗೈತೆ, ಕಂಪಲ್ಸರಿ ನಮ್ಮ ಮನೇಲಿ ಮಜ್ಜಿಗೆ ಇರಲೇಬೇಕು. ನನ್ನ ಮಗನಿಗೂ ಇಷ್ಟ, ನಮ್ಮ ಮನೆಯವರು ಕುಡಿತಾ ಇರ್ತಾರೆ. ಹಾಗಾಗಿ ಮೊಸರು ಮನೇಲೇ ಮಾಡಿದ್ದಿತ್ತಲ್ವ, ಹಾಗಾಗಿ ಮಜ್ಜಿಗೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಮುದ್ದೆ ಕುದೀತಾ ಇತ್ತು, ಇನ್ನು ಕೂಡ್ಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹಾಗೆಯೇ ಕುದಿಯೋಕೆ ಇಟ್ಬಿಟ್ಟು ಕೂಡಿಸಿ ಹಾಗೆಯೇ ಬಿಟ್ಟಿದ್ದೀನಿ, ಸಿಮ್ಮಲ್ಲಿ ಇಟ್ಬಿಟ್ಟು. ಇನ್ನು ಈ ಕಡೆ ಸೊಪ್ಪಿನ ಸಾರಿಂದು ವಿಷಲೆಲ್ಲ ಹೋಗಿತ್ತು, ಈ ಕಡೆ ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇನ್ನು ಸೊಪ್ಪು ಸಾರಿಗೆ ನಾನು ಟೊಮೊಟೊ ಜೊತೆಗೆ ಈರುಳ್ಳಿನೂ ಹಾಕಿರ್ತೀನಿ.
ಹಾಕ್ಕೊಂಡು ಎಲ್ಲನೂ ಒಂದು ಸರಿ ವಿಷಲ್ ಕೂಗಿಸ್ಕೊಂಬಿಟ್ರೆ ಸಾಂಬಾರು ಪುಡಿ ನಾನು ಊರಿಂದ ತಂದಿರೋದೇ ಹಾಕೋದು. ಸಾಂಬಾರು ಪುಡಿನೇ ಸಪ್ರೇಟಾಗಿ ಮಾಡ್ತೀವಿ, ಖಾರದ ಪುಡಿನೇ ಸಪ್ರೇಟಾಗಿ ಮಾಡ್ಕೊತೀವಿ ನಾವು. ಆದ್ದರಿಂದ ನಮ್ಮದು ಸಾಂಬಾರು ಪುಡಿ ತುಂಬಾ ಚೆನ್ನಾಗಿರುತ್ತೆ, ಪಲ್ಯಗಳಿಗೆ ಆಗಿರ್ಬೋದು ಎಲ್ಲದಕ್ಕೂ ಹಾಕೊಬೋದು. ಇನ್ನು ಸೊಪ್ಪು ಸಾರೆಲ್ಲ ಮಸ್ತ್ಬಿಟ್ಟು ಕೆಲವರು ಮಿಕ್ಸಿಗೆ ಹಾಕ್ತಾರಲ್ಲ, ಆ ಥರ ಎಲ್ಲ ನನ್ನ ನಮಗಿಷ್ಟ ಆಗಲ್ಲ. ನಮಗೆ ಸೊಪ್ಪು ಬೇಳೆ ಎಲ್ಲ ಬಾಯಿಗೆ ಸಿಗೋ ಥರ ಇದ್ರೇ ಇಷ್ಟ ಆಗೋದು. ಅದರಲ್ಲೂ ಸೊಪ್ಪು ಸಾರು ಬೇಗನೆ ಆಗುತ್ತೆ, ತುಂಬ ಟೈಮೆಲ್ಲ ತೊಗೊಳಲ್ಲ. ಇನ್ನು ಸೊಪ್ಪು ಬಿಡಿಸ್ಕೊಳ್ಳೋದು ಒಂದು ಟೈಮ್ ಬಿಟ್ಟರೆ ಸೊಪ್ಪು ಸಾಂಬಾರು ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ಭಾನುವಾರ ಬೆಳಗ್ಗೆ ಇನ್ನು ಅಡುಗೆ ಮಾಡೋಕ್ಕೆಲ್ಲ ಮೂಡೇ ಇರ್ತಿರ್ಲಿಲ್ಲ. ಹಾಗಾಗಿ ಬಿಡು ಸೊಪ್ಪು ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡಿ ಅನ್ನ ಮಾಡಿಬಿಟ್ರೆ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದೆಲ್ಲ ಇದು ತಪ್ಪೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಹಾಗೆಯೇ ನಾನು ಮುದ್ದೆ ಕಟ್ಬಿಟ್ಟು ಎಲ್ರಿಗೂ ಊಟಕ್ಕೆ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರು, ಬಿಸಿ ಬಿಸಿ ಮುದ್ದೆ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಎಲ್ಲರೂ ಬೆಳಗ್ಗೆನೇ ಹೊಟ್ಟೆ ತುಂಬ ಊಟ ಮಾಡಿರೋದ್ರಿಂದ ಮಧ್ಯಾಹ್ನ ಯಾರೂ ಅಷ್ಟಾಗಿ ಊಟ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ಕೆಳಗಡೆ ಕುತ್ಕೊಂಡು ನಾನು ಮುದ್ದೆ ಕಟ್ಟೋಷ್ಟೊತ್ತಿಗೆ ಈ ಕಡೆ ಎಲ್ಲ ಸೌತೆಕಾಯಿ ಹರಿದ್ಬಿಟ್ಟು ಎಷ್ಟು ನೀಟಾಗೆ ಕಟ್ ಮಾಡಿ ಇಟ್ಕೊಂಡ. ಅವನಿಗೆ ಸೌತೆಕಾಯಿ ಅಂದರೆ ಪ್ರಾಣ, ಏನೂ ಇಲ್ಲ ಅಂದ್ರೂ ಸೌತೆಕಾಯಿ ಆದರೂ ಕಟ್ ಮಾಡ್ಕೊಂಡು ತಿನ್ನಬೇಕು. ಹಾಗಾಗಿ ಇನ್ನು ಏನು ಕೆಲಸ ಮಾಡಲಿಲ್ಲ, ಊಟ ಮಾಡಿಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ಮಲಗಿದ್ದಾಯಿತು ನಾವು. ಭಾನುವಾರ ಫುಲ್ ಡೇ ಸುಮ್ಮನೆ ಸೋಮಾರಿ ಆಟ ಆಡ್ಕೊಂಡು ಇದ್ದಿದ್ದಾಯಿತು. ಇನ್ನು ಮಧ್ಯಾಹ್ನ ನನ್ನ ಮಗಳು ಮ್ಯಾಗಿ ಮಾಡ್ಕೊಂಡು, ನಮ್ಮ ಮನೇಲಿ ಎರಡು ವರ್ಷ ಆಗಿತ್ತು ಮ್ಯಾಗಿ ಮಾಡಿ, ಫಸ್ಟ್ ತುಂಬ ದಿನ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ನನ್ನ ಮಗಳು ಅದಕ್ಕೆ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಜೋಳ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ಲು, ಟೇಸ್ಟೂ ತುಂಬ ಚೆನ್ನಾಗಿತ್ತು. ಇನ್ನು ಅವ್ರ ಅಪ್ಪಂಗೂ ನನಗೂ ಅವನಿಗೂ ಎಲ್ಲರೂ ಹಾಕ್ಕೊಂಡು ತಿಂದ್ವಿ. ಅದಾದಮೇಲೆ ಇನ್ನು ಸಾ ಸಂಜೆ Women's day ದಿನ ಸಂಜೆ ಅಲ್ವಾ, ಇನ್ನು ಏನಾದರೂ ತೊಗೊಂಬರೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಬನ್ನಿ ಕೊಡಿಸ್ತೀನಿ ಅಂತ ಕರ್ಕೊಂಡೋದ್ರು. ಇನ್ನು ಇಲ್ಲಿ ಗೋಲ್ಡ್ ಶಾಪಿಗೆ ಬಂದ್ವಿ. ತನಿಷ್ಕ್ ಬಂದಿದ್ವಿ ಈ ಸರಿ, ಇಯರಿಂಗ್ಸ್ ತೊಗೊಳ್ಳೋಣ ಅಂತ ಅಂದ್ ಏನಾದರೂ ನನ್ನ ಮಗನಿಗೆ ತಗೊಳ್ಳೋಣ ಅಂತ ಬಂದ್ವಿ. ಆದರೆ ನನ್ನ ಮಗನಿಗೆ ಯಾಕೋ ಕೂಡು ಬರ್ತಾ ಇಲ್ಲ ತೊಗೊಳಕ್ಕೆ. ಹಾಗಾಗಿ ಗಂಡು ಮಕ್ಳಿಗೇನು ಯಾವಾಗಾದರೂ ತೊಗೊಬೋದು, ಅಮ್ಮಗೆ ಕೊಡ್ಸು, ನನ್ನ ಮಗಳಿಗೆ ಕೊಡಿಸು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಇದು ಮಾಡಿ ಅವಳಿಗೆ ಒಂದು ಜೊತೆ ಇಯರಿಂಗ್ಸ್ ತೊಗೊಂಡೆ ವುಮೆನ್ಸ್ ಡೇಗೆ. ಇಬ್ರಿಗೂ ಆಗುತ್ತೆ ಅದು, ಆ ಥರದ್ದು ತೊಗೊಂಡೆ. ಇನ್ನು Women's day ದಿನ ತೊಗೊಂಡ್ರೆ ತೊಗೊಂಡಿರೋದಕ್ಕೆ ಒಂದು ಸ್ವಲ್ಪ ಅಲ್ಲಿ ಸ್ಪೆಷಲ್ಲಾಗೇ ಇತ್ತು ಅಂತಲೇ ಹೇಳ್ಬೋದು. ನೈಲ್ಸ್ ಆರ್ಟೆಲ್ಲ ಫ್ರೀಯಾಗೆ ಮಾಡಿಸ್ತಾ ಇದ್ರು ಅಲ್ಲಿ ತನಿಷ್ಕಲ್ಲಿ. ಆ ತನಿಷ್ಕಲ್ಲಿ ಸ್ವಲ್ಪ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇನ್ನು ಗೋಲ್ಡೆಲ್ಲ ತುಂಬಾ ರೇಟ್ ಆಗಿಬಿಟ್ಟಿದೆ ಇವಾಗಂತೂ. ನೀವು ಇಲ್ಲ ಕಮ್ಮಿ ಆಗುತ್ತೇನೋ ಅಂತ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಹತ್ರ ಯಾವಾಗ ಅಮೌಂಟ್ ಇರುತ್ತೋ ಆವಾಗ ಹೋಗಿ ತಗೊಳ್ಳೋದು ತುಂಬ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಇಲ್ಲಾಂದರೆ ತುಂಬಾ ಜಾಸ್ತಿ ಆಗ್ತಾನೇ ಇದೆ, ಗೋಲ್ಡ್ ರೇಟ್ ಕಡಿಮೆನೇ ಆಗ್ತಾ ಇಲ್ಲ. ನಾವಾಗೆಲ್ಲ ಮೂವತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆಲ್ಲ ಗೋಲ್ಡ್ ಬಂದುಬಿಡ್ತಿತ್ತು. ಇವಾಗ ಐವತ್ತು ಸಾವಿರ ತಗೊಂಡೋದ್ರೂ ಒಂದು ಜೊತೆ ಕಿವಿದು ಬರಲ್ಲ ಅಂತಲೇ ಹೇಳ್ಬೋದು. ಇನ್ನು ತಗೊಂಡು ನಾವು ಮೇಲ್ಗಡೆ ನೈಲ್ ಆರ್ಟ್ಸ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ. ನಾನು ಅಲ್ಲಿ ಬಿಲ್ಲಿಂಗಿಗೆ ಕೊಟ್ಬಿಟ್ಟು ನಮ್ಮ ಮನೆಯವ್ರು ಇದ್ರಲ್ಲ ಅವ್ರು ಮಾಡಿಸ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಇನ್ನೂ ಫೋಟೋಶೂಟೆಲ್ಲ ನಡೀತಾ ಇತ್ತು.
ಒಂದಷ್ಟು ತನಿಷ್ಕ್ದು ಅಡ್ವರ್ಟೈಸ್ಮೆಂಟ್ ಥರ ಮಾಡ್ತಾಯಿದ್ರು. ಹಾಗಾಗಿ ಅವ್ರದ್ದು ಮೇಲೆ ಶೂಟಿಂಗ್ ಎಲ್ಲ ಮಾಡ್ತಾಯಿದ್ರಲ್ಲ, ನೋಡ್ತಾ ಇದ್ವಿ. ಹಾಗೆಯೇ ಈ ಕಡೆ ನೈಲ್ ಆರ್ಟ್ಸ್ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ. ತುಂಬ ಜನ ಇದ್ದರು. ಇನ್ನೂ ಮಾಡಿಸ್ಕೊತಾ ಇದ್ವಿ. ಇಲ್ಲ ನಾವು ಹೇಳೋಗಿದ್ವಿ ನಾವು ಹೇಳೋಗಿದ್ವಿ ಅಂತ ಬರ್ತಾನೇ ಇದ್ದರು. ಹಾಗಾಗಿ ನಾನೇನು ಮಾಡಿಸ್ಕೊಳ್ಳೇ ಇಲ್ಲ. ಅಯ್ಯೋ ತುಂಬ ಟೈಮ್ ಆಗಿಬಿಡುತ್ತೆ, ಅದು ಬೇರೆ ಮಗಳಿಗೆ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ನಡೀತಾ ಇದೆಯಲ್ಲ, ನಾವೊಂದಿದು ಲೇಟ್ ಆಗಿಬಿಡುತ್ತೆ, ಆಗಲೇ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಬೇಡ ಬಾ ಅಂತ ಅಂದ್ಬಿಟ್ಟು ಪಾಪ ನನ್ನ ಮಗಳಿಗೂ ಆಸೆ ಇತ್ತು. ಇನ್ನು Women's day ಸ್ಪೆಷಲಾಗಿ ಅಲ್ಲಿ ತನಿಷ್ಕಲ್ಲಿ ಗ್ರೀಟಿಂಗ್ ಕಾರ್ಡ್ಸ್ ಆಗಿರ್ಬೋದು, ರೋಸ್ ಆಗಿರ್ಬೋದು, ಎಲ್ಲನೂ ಹೂವೆಲ್ಲ ಇಟ್ಟಿದ್ದರು. ಇನ್ನು ಗೋಲ್ಡ್ ತೊಗೊಂಡವ್ರಿಗೆಲ್ಲ ಹೋಗಿ ಕರ್ಕೊಂಡೋಗಿ ಗ್ರೀಟಿಂಗ್ ಕಾರ್ಡು ಮತ್ತು ಒಂದು ಫ್ಲವರ್ ಕೊಟ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಕಳಿಸ್ತಾಯಿದ್ರು. ಇನ್ನು ಇದು ನೆಕ್ಸ್ಟ್ ಡೇ ನಮ್ಮ ಮನೆಯವರಿಗೆ ರಜೆ ಇತ್ತು, ಹಾಗಾಗಿ ಮನೇಲಿದ್ದರು. ಅವರು ಒಂದು ಸ್ವಲ್ಪ ಎಕ್ಸಸೈಸ್ ಮಾಡ್ಕೊತ ಇದ್ದರು. ನಾನು ಬೆಳಗ್ಗೆನೇ ಎದ್ದೆ. ಇನ್ನು ಇಲ್ಲಿ ಬಾದಾಮಿ ಮತ್ತು ಕಪ್ಪು ದ್ರಾಕ್ಷಿ ಹಾಗೆ ಮೆಂತ್ಯ ನೀರು ಎಲ್ಲನೂ ನೆನೆಸಿಟ್ಟಿದ್ರು. ಇನ್ನು ಕಪ್ಪು ದ್ರಾಕ್ಷಿ ಯಾಕೆ ನಾವು ತಿನ್ನಬೇಕು ಅಂತಂದರೆ ವಾರದಲ್ಲಿ ಅಟ್ಲೀಸ್ಟು ಒಂದು ಎರಡು ಮೂರು ದಿನ ಆದರೂ ತಿನ್ ತಿನ್ನಬೇಕು. ಯಾಕೆ ಅಂತಂದರೆ ಅದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಇನ್ನು ಶುಗರ್ ಇರೋರು ಅವರೆಲ್ಲ ಸ್ವಲ್ಪ ಕಮ್ಮಿ, ವಾರದಲ್ಲಿ ಎರಡು ದಿನ ಅಥವಾ ಒಂದು ಎರಡು ಮೂರು ತಿಂದರೆ ಸಾಕಾಗುತ್ತೆ. ಅದರಲ್ಲಿ ತುಂಬ ಶುಗರ್ ಇರೋದ್ರಿಂದ ಅಷ್ಟಾಗಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಈ ಕಪ್ಪು ದ್ರಾಕ್ಷಿ ನಮ್ಮ ಹೆಲ್ತಿಗೆ ಹೆಂಗೆ ಒಳ್ಳೇದಂದರೆ ನಾರಿನಾಂಶ ಹೆಚ್ಚಾಗಿ ಅದರಲ್ಲಿ ಹೆಚ್ಚಾಗಿರುತ್ತಲ್ವ, ಹಾಗಾಗಿ ನಮಗೆ ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ. ಇವಾಗ ಎಲ್ಲರೂ ಹೇಳೋದು ಜೀರ್ಣ ಆಗಲ್ಲ ಊಟ ಅಂತ ಅಂದ್ಬಿಟ್ಟು, ಹಾಗಾಗಿ ಇದನ್ನು ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು ಎರಡು ಮೂರು ದಿನ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಗ್ಯಾಸ್ಟ್ರಿಕ್ ಅನ್ನೋರು ಬೆಳ ಬೆಳಗ್ಗೆನೇ ಇದನ್ನು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕೂ ಆಟೋಮೆಟಿಕ್ಕಾಗಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಐರನ್ ಆಗಿರ್ಬೋದು, ಕ್ಯಾಲ್ಶಿಯಮ್ ಆಗಿರ್ಬೋದು, ಪೊಟ್ಯಾಷಿಯಮ್ ಆಗಿರ್ಬೋದು ತುಂಬಾ ಜಾಸ್ತಿ ಇರೋದ್ರಿಂದ ಬ್ಲಡ್ ನಮ್ಮ ಸರ್ಕ್ಯುಲೇಷನ್ನು ಚೆನ್ನಾಗಾಗುತ್ತೆ. ಹಾಗೆಯೇ ನಮ್ಮದು ನಮಗೆ ಹೆಣ್ಮಕ್ಳಿಗೆ ತುಂಬಾ ಆರೋಗ್ಯ ಇಂಪಾರ್ಟೆಂಟ್ ಆಗುತ್ತೆ. ಮನೆ ಕೆಲಸ ಮಾಡ್ತಾಯಿರ್ತೀವಿ, ತುಂಬ ಹೊತ್ತು ನಿಂತ್ಕೊತಾ ಇರ್ತೀವಿ. ಹಾಗಾಗಿ ಬಿಟ್ಟು ನಮಗೆ ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡೋದು ತುಂಬಾ ಮುಖ್ಯ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಬೆಳಗ್ಗೆನೇ ಇಲ್ಲಿ ಎದ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಇವಾಗ ನಮ್ಮ ಮನೆಯವ್ರು ಬಾದಾಮಿ ಎಲ್ಲ ಅಲ್ಲಿ ನಾನು ಮಾ ಕ್ಲೀನ್ ಇದು ಸಿಪ್ಪೆ ಎಲ್ಲ ತೆಗೆದು ಕೊಡ್ತೀನಿ ಅಂತ ಅಂದ್ಬಿಟ್ಟು ತೆಗ್ದಿಡ್ತಾಯಿದ್ರು. ಹಾಗೆಯೇ ಹಂಗೆ ಬಾಯಿಗೆ ಹಾಕೊ ದ್ರಾಕ್ಷಿ ಎಲ್ಲ ಹಂಗೆ ಅಡುಗೆ ಮಾಡ್ಕೊತಾನೆ ಕೊಟ್ಬಿಡ್ತಾರೆ, ಇಲ್ಲಾಂದ್ರೆ ನಾವು ತಿನ್ನೋದಿಲ್ಲ, ಹಂಗೆ ಇಟ್ಬಿಟ್ಟಿರ್ತೀವಿ ಅಂತ ಅಂದ್ಬಿಟ್ಟು ಇನ್ನು ಅಡುಗೆ ಮಾಡೋ ಗಡಿಬಿಡಿಯಲ್ಲಿ ತಿನ್ನೋದನ್ನು ಮರ್ತೋಗ್ಬಿಡ್ತೀವಿ. ಇನ್ನು ಇಲ್ಲಿ ಬರೀ ನಮ್ಮ ಮನೆಯವ್ರಿಗೆ ರಜೆ ಇರೋದ್ರಿಂದ ನಾನು ಇಲ್ಲಿ ಮಕ್ಕಳಿಗೆ ಪನ್ನಿರ್ ಪರೋಟ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಸಿಂಪಲ್ ರೆಸಿಪಿ. ಜ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು. ಕರಿಬೇವೇನು ಹಾಕಿಲ್ಲ ಅಂದರೆ ನಡೆಯುತ್ತೆ, ಯಾಕಂದರೆ ನನ್ನ ಮಕ್ಕಳು ಸಾಂಬಾರಲ್ಲಿ ತಿಂಡಿಯಲ್ಲೆಲ್ಲ ತೆಗ್ದಿರ್ತಾರೆ. ಹಾಗಾಗಿ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ತಿಂತಾರೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಕರಿಬೇವು ಅಷ್ಟೇ ತುಂಬಾ ಹೆಲ್ತಿಗೆ ಒಳ್ಳೆಯದು. ಆದಷ್ಟು ಮಕ್ಕಳು ತಿನ್ನಲ್ಲ, ಎಲ್ಲ ಸೈಡಿಗೆ ಇಡ್ತಾರೆ. ಚಿಕ್ಕದಾಗಿ ಕಟ್ ಮಾಡಿ ಅಥವಾ ಏನಾದರೂ ಚಪಾತಿಯಲ್ಲೋ ಏನಾದರೂ ಅಲ್ಲಿ ಮಿಕ್ಸ್ ಮಾಡಿ ಕೊಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಈ ಇಲ್ಲಿ ಬಂದುಬಿಟ್ಟು ಪನ್ನೀರೆಲ್ಲ ತುರಿದಿಟ್ಕೊಂಡಿದ್ದೀನಿ ಸಣ್ಣ ಜ ಇದರಲ್ಲಿ. ಹಾಗೆಯೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಏನಿತ್ತು ಎಲ್ಲ ಮಿಕ್ಸ್ ಇದರಲ್ಲೇ ಇದು ಮಾಡಿಕೊಂಡೆ, ಚಿಕ್ಕ ಸಣ್ಣದಾಗಿ ಚಾಪಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ಜೊತೆಗೆ ಒಂದು ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ, ಹಾಗೆ ಮತ್ತು ಒಂದು ಸ್ವಲ್ಪ ಜೀರಿಗೆ, ಅಜ್ವಾನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಚಪಾತಿ ಹಿಟ್ಟೊಳಗೆ ಅದು ನಾವೇನು ಸ್ಟಫ್ ಮಾಡ್ಕೊಂಡಿದ್ವೋ ಅದನ್ನು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಲಟ್ಟಿಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಇನ್ನೇನು ನನ್ನ ಮಗನಿಗೆ ಒಬ್ಬನಿಗೆ ಬಾಕ್ಸಿಗೆ ಕಟ್ಟಿದ್ದು, ಹಂಗಾಗಿ ಇನ್ನೂ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.